ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರು ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರು ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕಂದಗಲ್ಲವರು ಕಂದಗಲ್ಲವರು ಕರ್ಗದಿ ಅಂದ್ರು, ಬಿರ್ಕಬ್ಬವರು ಬಿರ್ಸದಿ ಅಂದ್ರು, ಹದ್ರೇಳವರು ಹಾಳಾಗಿ ಅಂದ್ರು, ಪಪ್ದಾನವರು ಗಪ್ಪಗಿ ಅಂದ್ರು. ಏ ಏ ಏ ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರು ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ ಏಳೇಳು ಜನ್ಮಕ್ಕೂ ಈ ಪೊಲೀಸ್ ನೌಕರಿ. ಅವನವನು ಪಿ ಎಂ ಬರ್ತಾನಂದ್ರೆ ಸಾಕು, ಅವನವನ್ ಕೈಯಾಣ ತಾಟ್ ಬಿಟ್ಟು ಹೋಗ್ಬೇಕು. ಅವನವನ ಪಿ ಎಂ ಬರ್ತಾನಂದ್ರೆ ಸಾಕು, ಅವನವನ ಪೆಸ್ಟ್ ನೈಟ್ ಇದ್ರು ಬಿಟ್ಟು ಹೋಗ್ಬೇಕು. ಅವನವನ ಅಂಥದ್ರಾಗ ರೆಸ್ಟ್ ಅನ್ನೋದೆಲ್ಲ ಈ ಪೊಲೀಸ್ ಬೆಲ್ಟಿಗೆ ಒಟ್ಟ. ಇವತ್ತ ಅಟ್ ಚಲೋ ದಿವಸ ಐತಿ, ಒಂದು ಚಲೋ ನೀಟಾದ ಹುಡುಗಿನ ನೋಡಿ ಮದ್ವೆ ಆಗ್ಬೇಕಂತ ಹೊಂಟ್ರ ಅವನವನ್ ಇವತ್ತು ಅವನವನ್ ಹೋಮ್ ಮಿನಿಸ್ಟರ್ ಬರಾಕತ್ತಾನಂತ ಅದಕ್ಕೆ ಹೊಂಟಿನ ಕ್ರಾಸಿಗೆ.
ಗಡಬಡ ಮಾಡಿ ಬಾರಲ ಹುಡುಗಿ ಆಡುನ ಚಿನಪಾಣಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡುನ ಚಿನಪಾಣಿ, ಆಡುನ ಚಿನಪಾಣಿ ಹುಡುಗಿ ಹಚ್ಚತನ ಚಿಮಣಿ, ಆಡುನ ಚಿನಪಾಣಿ ಹುಡುಗಿ ಹಚ್ಚತನ ಚಿಮಣಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡುನ ಚಿನಪಾಣಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡುನ ಚಿನಪಾಣಿ, ಆಡುನ ಚಿನಪಾಣಿ ಹುಡುಗಿ ಹಚ್ಚತನ ಚಿಮಣಿ, ಆಡುನ ಚಿನಪಾಣಿ ಹುಡುಗಿ ಹಚ್ಚತನ ಚಿಮಣಿ.
ವಾಟಿಕ ಶಾಂಪೂ ಹಚ್ಚಿ ತೊಳತನ ಏನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳತನ ಏನ ಚಂದ ನರತವ ಕೂದಲ. ನಾ ಬರತನ.
ಲವ್ ಆತು ಲಪಡಾತು ಮಣ್ಣಿ ತಿರುಗಿದ ನೆನಪಾತು, ಕೈ ಮುಗಿತನ ಮದುವೆಗೆ ಬಾರೋ ಅಣತಿತ್ತು. ನೀ ಅಲ್ಲಿ ನಾ ಇಲ್ಲಿ ಮರುಗುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆತ ಈಗ ಖಾಲಿ.
ನಡುವೂರಾಗ ಕಟ್ಟದರ ಕಟಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗೆ ಹಸರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಪೋಟು ಮಂದ್ಯಾಗ ದೂರಿ ದರ್ದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ಕೊಂದಿದ್ದಲ್ಲ ಅವಿಗೆ ಹಾಲುಣಿಸಿ ನಿನ್ನ ಕೈ ಬಿಡತೇನ, ಹೋಗ ಹುಡುಗಿ ನಾಯಿಗೆ ಹೋಲಿಸಿ.
ನಾ ಹಾಡ್ತೀನಿ ಕೇಳಿಗ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ಪ್ರೀತಿಗೆ ಉರ್ಲ ಕೊಲ್ಲಿ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ.
ಹೊಲದಾಗ ಅದನ್ನ ನಾ ದುಡ್ಕೋತ, ಮನಸ್ಸಿಗೆ ನೋವಾದ್ರ ಕುಡ್ಕೋತ, ನಿಮ್ಮೂರಿಗೆ ಬರುವಂಗ ಅಕ್ಕತಿ ನಡ್ಕೋತ, ಸೋನಾಲಿಕ ಗಾಡಿ ಹೊಡ್ಕೋತ, ನಿನಗಾಗಿ ಹಾಡಿದಾಡ ಕೇಳ್ಕೋತ, ಕಾಲ ಕಳಿಯತನ ಹೆಂಗೋ ನಕ್ಕೋತ. ತಲೆ ಕೆಟ್ಟ ಆತ ಹಾಪ ಹಾಕಿ ನೈಂಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಇಷ್ಟಾಕ ಆದಿ ಕಪ್ಪ. ಬಂದದ್ದು ಬರಲಿ ಬಿಡ, ನನ್ನ ತಪ್ಪು ತಿಳಿಯಬೇಡ, ಬೇಕಾದಂತ ಮನಸ್ಸೈತಿ ಹರ ಹುಡುಗಂದ ಮರತಾನಂತ ಇರಬೇಡ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಅದ್ದೂರ ಹನುಮಪ್ಪು ನಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡ್ಯಾಡಿ ಹೇಳತೀನಿ ನಾನು ನಿನ್ನ ಹೆಂಡತಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಅದ್ದೂರ ಹನುಮಪ್ಪು ನಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ.
ನನ್ನ ಪ್ರೀತಿಗೆ ಬೆಲೆ ಯಾಕೆ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳ್ತೀನಿ ಬರ್ಗೆಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳ್ತೀನಿ ಬರ್ಗೆಟ್ಟಿ ಪೂರ ಹದಗೆಟ್ಟಿ.
ಮಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ್ಟು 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 ಕೆಳ ಪಟ್ಟು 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 ಪಟ್ಟ ಪಟ. ಏ ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಕೈತಿ ದಟ್ಟು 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 ದಟ್ಟು, ಮನದಾಗ ಕೈತಿ ದಟ್ಟು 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 ದಟ್ಟು, ಮನದಾಗ ಕೈತಿ ದಟ್ಟು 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 ದಟ್ಟ. ಕೆಳ ಮಾಮ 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 ಬುಲೆಟ್ ಮಾಮ, ಕೆಳ ಮಾಮ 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 ಬುಲೆಟ್ ಮಾಮ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಸ್ವಪ್ನ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಸ್ವಪ್ನ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ.
ನಿಮ್ಮೂರಿಗೆ ಬಂದಾಗ ನನ್ನ ನೋಡಿದಿ, ಬ್ಯಾಡಂದ್ರು ಪ್ರೀತಿ ಮಾಡಿ ನನ್ನ ಕಾಡಿದಿ. ಮನಸ್ಸಿನ್ಯಾಗ ಕುಂತಿ ಮನಸ್ಸಿನ್ಯಾಗ ನಮ್ಮೂರಿಗೆ ಹೊಕ್ಕಿನಂದ್ರು ನೀ ಬ್ಯಾಡಂದಿ. ನನ್ನ ಗೆಳೆಯನ ಊರಿಗೆ ನಾ ಹೋಗಿದ್ನಿ, ನಿನ್ನ ಬಾಳ ದಿವಸ ಆತ ಗೆಳತಿ ನೀ ಹೋಗಿ.
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗಿದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಿ ಮ್ಯಾಗ ನಿನ್ನ ಸುಡತಿದ್ನ, ಲವರ್ ಸತ್ತಾನಂತ ಅದ ಗೊಂಗಿನಾಗ ಸಿಕ್ಕಂಗ ರೀಲ್ಸ ಮಾಡತಿದ್ನ, ಲವರ್ ಸತ್ತಾನಂತ ಅದ ಕೈಯಾಗ ಸಿಕ್ಕಂಗ ರೀಲ್ಸ ಮಾಡತ್ತಿದ್ಯ.
ಎರಡ ಮೂರ ನೂರ ಕಿಲೋಮೀಟರ್ ಇದ್ದರು ಮರೆಯಕ್ಕಾಗುದಿಲ್ಲ. ಎರಡ ಮೂರ ಹೆಜ್ಜಾಗ ನಿನ್ನ ಮನೆ ಐತಿ ಬಿಡಲಕ್ಕಾಗುದಿಲ್ಲ. ನಾ ಯಾರ ಮ್ಯಾಲ ಸಿಟ್ಟ ಇಟ್ಟುಕೊಂಡ ಪ್ರೀತಿಯ ಮಾಡಿಲ್ಲ. ಬ್ಯಾಡ ಬ್ಯಾಡ ಅಂತ ಎಷ್ಟ ಬಡ್ಕೊಂಡ್ರು ಮನಸ್ಸ ಕೇಳಲಿಲ್ಲ. ಸಾವಿರ ಹುಡುಗಿಯರು ಸಾಲಾಗಿ ನಿಂತರು ಯಾರನ್ನು ನೋಡುದಿಲ್ಲ. ಐಶ್ವರ್ಯ ರಾಯ ಎದುರಿಗೆ ಬಂದರು ನೀನ ನನಗ ಮೊದಲ, ನೀನ ನನಗ ಮೊದಲ, ಜೀವ ಆಗ್ಯಾವ ಅಲ್ಲ ಬದಲ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸಲ್ಲೊಂಚೂರಾಸೆ ಹುಚ್ಚು ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಆದ್ರೆ ಹಳ ಜಾತರಿ ದೂರಿಲ್ಲ ಬಾರ ನೀ ನನ್ನ ಬಂಗಾರ. ಪ್ರೀತಿಯ ಬಳ್ಳಿ ಬಾಡ್ಯದ ಮಳ್ಳಿ ನೋಡಕ ನೀ ಬಾರ. ಇದ್ದರು ಸತ್ತರು ನನ್ನ ಜೋಡಿ ಅಂದಾಕಿ ಅದೆಲ್ಲ ಬಲು ದೂರ. ಆಗಿದ್ದ ಆತ ನೀ ಅಣಿಸುವಾಗ ಪ್ರೀತಿಯ ಪನ್ನೀರ. ನನ್ನ ಬೆಟ್ಟಿಗೆ ಬಂದ ಹುಡುಗಿನಿ ತೆಗಿಬೇಡ ಕಣ್ಣೀರ. ಕುದುರ್ಯಾಳ ಜಾತರಿ ದೂರಿಲ್ಲ ಬಾರ ನೀ ನನ್ನ ಬಂಗಾರ.
ಪಪ್ಪ ಇದೆ ಪಪ್ಪ ಇದೆ ಪಪ್ಪ ಇದೆ ಪಪ್ಪ ಇದೆ ಪಾರಲ ಪಾರಲ ಪಪ್ಪ ಇದೆ ಪಪ್ಪ ಇದೆ ಪಪ್ಪ ಇದೆ ಪಪ್ಪ ಇದೆ ಪಾರಲ. ಪ್ರೇಮವೇ ದಿನ ಪ್ರೇಮವೇ ದಿನ ಪ್ರೇಮವೇ ದಿನ ಪ್ರೇಮವೇ ದಿನ.
ಮನ್ನಿ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಪಿಗರ. ಕಿಸೆದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾಳ ಮಾಡಂತ ಫೋನ್ ಪೇ ನಂಬರ. ಚಾಲು ಆತ ನೋಡ, ಚಾಲು ಆತ ನೋಡ, ಚಾಲು ಆತ ನೋಡ ಈಕಿಂದ ಡಿಂಗ ಡಾಂಗ. ಹೋಗುಣ ನಡಿ ಹುಡುಗಿ ಕಬ್ಬಿನ ಪಡದಾಗ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ ಜಾರ್ಗೆ ಹೋಗ್ಬಿಟ್ಟದೆ ಓ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟದೆ. ಕನಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ಇದಕ್ಕಿನ್ನು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟದೆ.
ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ ಏಳೇಳು ಜನ್ಮಕ್ಕೂ ಈ ಪೊಲೀಸ್ ನೌಕರಿ. ಅವನು
ಮುಂದ ಸರ್ ಸರಿ ಹಿಂದಕ್ಕೆ ಮತ್ತೆ ಬಡಗಿಲ್ಲ ನನಗೆ ಅದ.
ಯಾಕ ಬಡಿಗೆ ಯಾಕ ಬಡಿಗೆ
ಸೊಡ್ಡಡಿ ನೋಡೋನು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಂದು ಅರಿತು.
ಯಪ್ಪೋ ನಂದು ಮುರಿತ್ರೋ ಮುರಿತ್.
ಏಯ್ ಯಾವಲೇ ನೀನು ಬಡಗಿ ಹಿಡಿದು ಬಡು ಬರು ಬಕವ ಎದುರಿಗೆ ಬರು ಹೆಂಗಸರು ಕಾಣ್ತಾರಲ್ಲ ನಿನ್ ಕಣ್ಣಿಗೆ
ಓಯ್ ನೀ ಯಾವಳಲ್ಲಿ ಬಂಗಾರ ಬಣ್ಣದ ಭವಾನಿ ಚೀಲ ಹಿಡ್ಕೊಂಬರು ಚಿಮಣಿ. ಯಾಕೆ ಈ ಚಿಗುರು ಮೀಸಿ ಪೊಲೀಸ್ ಮಾ ಬಡಿಗೆ ಹಿಡ್ಕೊಂಬರೋದು ಕಾಣಿಸಂಗಿಲ್ಲ ನಿನ್ನ ಕಣ್ಣಿಗೆ?
ಕಾಣವಲ್
ನಿನ್ನ ಚೀಲದ ಬಾಯಿ ಅಗಲ್ ಮಾಡಿ ಹಾಕ್ಲೆ ನನ್ನ ಬಡಿಗೆ.
ಅಲ್ಲ, ಎದ್ರಾಗ ಹಾಕ ಒಂದಿನ ಬಡಗಿ ಪೊಲೀಸಪ್ಪ.
ಅಲ್ಲ ಅಲ್ಲ, ಅರೆಸ್ಟ್ ಮಾಡಿ ಜೈಲೊಳಗೆ ಹಾಕ್ಲೇನಂದ್ಯಾ?
ಅಲ್ಲ, ನೀನ ಓಡಿ ಬಂದು ನನಗೆ ಹಾದಿದಲ್ಲ, ಮತ್ತೆ ನೀನು ಬಡಗಿ ತೋ ನನಗೆ ಅಳ್ಳಾಡ್ತೀನಂತೀಯ. ಬಾಲಿ ಬಾ, ನಿಮ್ಮ ಸಾಹೇಬನ ಹತ್ರ ಹೋಗೋಣ ಬಾ.
ಏ ಇರ್ಲಿ ಇರ್ಲಿ ಚಿನ್ನು, ಈ ಬರ್ಗಿ ಈ ಬಡಗಿ ಅವಾರ ಇಬ್ಬರು ನಡುವ ಬಗೆಹರಿಸ್ಕೊಳ್ನ. ಸಾಹೇಬ್ ತನಕ ಹೊಕ್ಕಿನಾರ ಅದು ಮುಂದೆ ಬ್ಯಾರನೇ ಐತಿ. ಮತ್ತೆ
ಏನೇ ಇದ್ರು ಇಲ್ಲ ಬಗೆಹರಿಸ್ಕೊಂಡ್ಬಿಡು. ನಿಮ್ಮ ಸಾಹೇಬ್ರ ಹತ್ರ ಆದ್ರೆ ಮತ್ತೆ ಬ್ಯಾರೇನೆ ಆಗುತ್ತೆ, ಬ್ಯಾಡ ನಂಗ.
ಬಡಗಿ ಗಡಿ ಅಂತ ಚೀಲಗಳೊಂದಾಗಿ ಗುಡುಗಿನ ಮಳೆ ಸುರಿದ್ರೆ ನಡುಗುವ ಈ ಮೈಮನ ಒಂದಾಗಿ ಮುಂದೆ ಒಂದು ಸುಂಬಳ ಸುಂದರ ಒಂಬತ್ತು ತಿಂಗಳಿಗೆ ಸುಂದರ ಮೂರ್ತಿ ಒಂದು ಬರ್ತತೆ ಅಂದೈತಿ ಹೇಳ್ಯಾರ ಸರ್ವಜ್ಞರ.
ದೊಡ್ಡ ಹವಾ ಆತ್ ಬಿಡು.
ಆಹಾ, ನನ್ನ ಸರ್ವಜ್ಞ ಮೂರ್ತಿನ ತುಂಡುಗಳ. ಅಲ್ಲ, ನೀ ಏನು ಪೊಲೀಸು ಏನು ಕವಿನೋ ಸ್ವಲ್ಪ ಹೇಳ ನನಗಿದ್ರು ಒಗತಿ ಬಿಡಿಸಿ.
ಏನಿಲ್ಲ, ಈ ನನ್ನ ಬಡಿಗಿ ಈ ಚೀಲ ಎರಡು ಒಂದಾಗಿ ಎರಡು ಹಿಂಗ ಒಂದಾದ್ರೆ ಗುಡುಗ್ ಹೊಡೆದ ಮಳಿ ಆದಂಗ ಇಬ್ರು ಕೂಡಿ ಈ ತಂಡ್ಯಾಗ ತ್ಯಾಕಿ ಬಡ್ಕೊಂಡು ಚಾಟಿಗೆ ಬಿದ್ರ ಹಸ್ರನ ಅಡಿಗೆ ಅಂತ ಹೆಸರಾದ ಹುಡುಗ ಒಂಬತ್ತು ತಿಂಗಳಾಗ ಓಡಿ ಬರ್ತಾನ ಹುಡುಗಿ.
ಏ ಪೊಲೀಸ್ ಸಾಕು ಮುಗಿಸು, ನಿಮ್ಮ ಮುಂದೆ ಏನ್ ಹೇಳ್ತೀನೋ ನನ್ಗೆ ಗೊತ್ತೈತಿ. ಪೊಲೀಸರು ಸವಸ ಬೆಳ್ತಾನ ಉಪವಾಸ ನಮ್ಮ ನನಗೆ ಹೇಳಿ ಕಳ್ಸ್ಯಾಳ.
ಹಾ ಇರ್ಲಿ, ಅವ ಹೇಳಿದ್ ಬರಬರಿ ಐತಿ ಅಂದಂಗ ನಿನ್ನ ಹೆಸರ
ನನ್ನ ಹೆಸರ ಹೇಳ್ಯಾ?
ಹೇಳ ಮತ್ತ.
ಹಳಸಿನ ಹಣ್ಣು, ಮಿಂಚಿನ ಕಣ್ಣು, ಈ ಭೂಮಿ ಮ್ಯಾಗ ಐತಿ ಒಂದು ಭಾರಿ ಹಣ್ಣು. ನನ್ನ ಹೆಸರು ಎಲ್ಲರೂ ಪ್ರೀತಿಯಿಂದ ಕರೀತಾರ ಚಿನ್ನು ಅಂತ ನೋಡು.
ಅಲ್ಲ ವಾ ವಾ ವಾಸನೆಗಾರ್ತಿ, ನಿನ್ನ ಹೆಸರಿನ್ಯಾಗ ಎಂತ ಸ್ಫೂರ್ತಿ, ಸಿಕ್ಕವ್ರಿಗೆ ತಿಳಿದಿಲ್ಲ ಈ ನಿನ್ನ ಧರ್ತಿ. ಆ ಹೆಸರಿನ್ಯಾಗ ಎಂಥದೈತಿ ನಿನ್ನ ಕೀರ್ತಿ, ಚಿನ್ನದಂತ ಚಿನ್ನದ ಮೂರ್ತಿ. ಚಿನ್ನ ಗಿನ್ನ ಐತೇನ ಬಂಗಾರ ಐತಿ ಇದ?
ಅಪ್ಪಟ ಚಿನ್ನ ಐತೆ ನಂದು, ಹೋಗಲ್ ಬಿಡು. ಅಂದಂಗ ನಿಂದ ಹೆಸರು ಏನು?
ನನ್ನ ಹೆಸರ ಬೆಳಗ್ಗೆ ಉದಯಿಸೋನು ರವಿಕಾಂತ, ರಾತ್ರಿ ಆಗುವನು ಶಾಂತ, ಹೃದಯದಲ್ಲಿ ಇರುವನು ಶ್ರೀಮಂತ.
ಹಾ
ಈ ಶ್ರೀಕಾಂತ್ ಪ್ರೇಮಿಗಳ ರೇಸಲಿ ರಾಸಲೀಲಾ ಕೇಸದಲ್ಲಿ ಈಸನಾಗಲು ಸದಾ ಬಯಸಿದ ಈ ಶ್ರೀಕಾಂತೇಶ ಹುಡುಗಿ.
ಹಾ ಹಾ
ಏನು ತಗದಿ?
ಅಲ್ಲ, ಇದೇನೋ ಒಗಟಿ ಕೊಡ್ಕ ಹಾಕಿ ನನಗ ಕಡ್ತ ಹಾಕಿದಲ್ಲ, ಏನಿದು?
ಇದು ಪೊಲೀಸರು ಹೊಡ್ತಲ್ಲ, ನಾವಿಬ್ರು ಒಂದಾಗಿ ಆಕಾಶದತ್ತ ಅಕ್ಕಿ ಅಂತ ಹಾರಾಡು ನಾವು ಜೋಡಿಗಳ ಹೊಡೆತ ಹೊಡೆತ ಎಂಬ ಹಿಡಿತದಲ್ಲಿ ನಾವಿಬ್ಬರು ಒಂದಾಗಿ ಸತಿಪತಿಗಳಾದ್ರೆ ಸಾಗುವುದು ನಮ್ಮ ಬಾಳ ಸಂಸಾರದ ಪಯಣ. ಬಾ ಚಿನ್ನ ಬಾ, ಆ ಶಿವಪಾರ್ತ್ರ ಭಂಗಿ ಅಂತ ಒಂದು ನೃತ್ಯವನ್ನು ಹಾಡೋಣ ಒಗೆ ಒಂದ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತೆ ಆ ನನ್ನ ಗೆಳೆಯರ, ಹದ್ರಿ ಹಳ ಗೆಳೆಯರ.
ಹೇಳ್ರಿ ಮಾಮರ. ಹಿಂಗದಿ ನೋಡಪ್ಪ. ಸ್ವಪ್ನ ಊರಾಗಿಲ್ಲ ಮಿನ್ರಿ.
ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಕೊಡಿಸಿದ ಕಾಲಗೆಜು ಕೈಯಾರ ಬೇಚಿ ಒಗದನ ಬಲೆಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಏನಿನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡಾಕ ತೆಲಿಗೆ, ಸುಳ್ಳೊಂದು ಸೊಟ್ಟೋಳು ಹಳ್ಳು ಮಂದಿ ಬಾಯಿಗೆ ಹಾಕಕದೆಯನ ಹೊಲಿಗೆ. ಸಿಗರೇಟ ಸೆದಿತೀನಿ ಸರೇನ ಕುಡಿತೀನಿ ಅದು ನಿನಗ ಗೊತ್ತೈತಿ, ರೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮಣದೇರ ಆನೆ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದಿ ಬದಿ ಮನಗಂಡ ಹೊರಪೀಲಿ, ನನಗಂಡ ಹಂಗಂತ ನಿನಗಂಡ ಹಿಂಗಂತ ಮೆರಿಯಾಕತಿ ಗರ್ಪಿಲಿ. ಒಲ್ಲಿಂದ ಮರಿದನ ವಾರ್ನಿಂಗ ಮಾಡಿಸಿದೆ ಊರು ಮಂದಿ ತರಪೀಲಿ. ಹುಟ್ಟಿದ ಪ್ರೀತಿಗೆ ಒಳ್ಳೆ ಹುಟ್ಟದಂಗ ಕೆದೋಗದಿ ಕುರುಪೀಲಿ. ಇಷ್ಟ ಅಲ್ಲ ಆದ ಮೇಲೆ ನೀ ಯಾವಾಗ ಭಗ ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಮೇಲೆ ಸಿಟ್ಟಿಲ್ಲ ನಿನ್ನ ಮೇಲೆ ಇರು ನೀನ್ ಎಂದಂಗ. ಮರ್ಯಾದೆ ಕಲಿಯಕ ನಿಂತರ ನನಗೆಲ್ಲ ಬಾಳತ್ತಿನ ದಗದ ಸುಮ್ಮ ಬಿಟ್ಟೇನೆ ತಿಳಿದ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಲಾಲ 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 ಲಾಲ.
ಇದೇ ರೆಕಾರ್ಡ್ ಏನೇ ಮಾಡ್ಬೇಕಂತ ಸಾಹೇಬೋಡ ಪಾಟೀಲ್ ಅವರು ಐವತ್ತು ರೂಪಾಯಿ ಯಾರೇ ಹಾಕಿದ್ದಾರೆ.
ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರಳ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಕೊಡಿಸಿದ ಕಾಲಗಿದ್ದು ಸಯ್ಯಾರ ಬೇಕಿ ಒಗದನ ಮಲೆಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈಗಿನ ತಲೆಯಾಗ. ಹಚ್ಚು ಕುಚ್ಚು ಮಂದಿ ಹಚ್ಚು ಕುಚ್ಚು ಮಾಡಿರ ಹಚ್ಕೊಂಡ ತಲೆಗೆ, ಸುಳ್ಳೊಂದು ಸುಟ್ಟೊಂದು ಒಳ್ಳೆ ಮಂದಿ ಬಾಯಿಗೆ ಹಾಕಗತಿಯನ ಬಲಿಗೆ. ಸಿಗರೇಟ ಸದಗಿನ ಶರಣ ಬಡಿತೀನಿ ಅದು ನಿನಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನದೇರ ಮಾಡಿ ಮನಸ್ಸಿಂದ ಹೇಳತೇನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿ ನನ್ನ ಯಾಕಳತಿ. ಲಾಲ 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 ಲಾಲ.
ಸಾಹೇಬ್ರ, ನಾ ಏನ ಹೋಗಿ ಬರ್ತೀನಿ, ಇನ್ನೊಮ್ಮೆ ಬೆಟ್ಟಕ್ಕೇನ್ರಿ.
ಆಯ್ತು, ಟಾಟಾ ಬಾಯ್ ಬಾಯ್ ಹುಡುಗಿ ಚಿನ್ನು.
ಟಾಟರ್ರಿ.
ಏ ಕಾಂತೇಶ್,
Yes sir.
ನಾ ಮಾಂತೇಶ್ ಲೇ, ಸಾಯ್ಬಲ್ಲ.
ಯಪ್ಪ, ನಾ ಸಾಹೇಬನ್ನ ಮಾಡಿದ್ದೆ, ಯಾವಾಗ ಬರ್ತಾನೆ ಮಿನಿಸ್ಟ್ರ?
ಅವ್ರು ಬಂದ್ ಹೋಗ್ಯಾವ ಒಂದ್ ತಾಸ ಆತ್ಲಿ. ಇಂಕ ತರ ನೀ ಎಲ್ಲಿ ಹೋಗಿದ್ದಿ?
ಎಲ್ಲಿಗೆ ಹೋಗಿಲ್ಲೇ ಅಪ್ಪ, ಇಲ್ಲೇ ಡ್ಯೂಟಿ ಮಾಡಕತ್ತಿಲ್ಲ.
ಹೌದ್ ಬಿಡ. ಈ ನಿನ್ ಬಡಗಿಗೆ, ಈ ನಿನ್ ಬಡಗಿ ತುದಿಗೆ ಲಿಪ್ಟಿಕ್ ಬಣ್ಣ ಹಾಕತೈತಿ.
ಅದು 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 ನೋಡಿದೆ ಲೇಪ್ಪ, ನೀ ನೋಡ್ಬಾರ್ದು ಅಂತವೆಲ್ಲ ಡೀಲ್ ಬ್ಯಾರೆ ಇರ್ತಾವು.
ನಮಸ್ಕಾರ ರೀ ಪೊಲೀಸ್ರ.
ಹಾ ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ, ಯಾವ ಕಾಲೇಜ್ ಹುಡುಗನಿ?
ನಾ ಕಾಲೇಜ್ ಹುಡುಗಲ್ರಿ. ಆ ಮಿನಿಸ್ಟರ್ ಡ್ಯೂಟಿ ಒಳಗೆ ಯಾವ ಪೊಲೀಸ್ ಎಲ್ಲಿ ನಿಂತಾನ ಅಂತ ಬರೆಯೋ ಪತ್ರಕರ್ತದೀನಿ.
ಚಂದಗ ಬರಿಲ್ಲ ನಮ್ ಠಾಣಾದ ಹೆಸರಿನಾಗ ನನ್ನ ಹೆಸರು.
ಒಳ್ಳೆ ಚಲೋ ಐತೇನ್ರಿ ನಿಮ್ ಠಾಣಾದ ಹೆಸರು?
ಚಂದಗ ಬರಿಲ್ಲ ನಮ್ ಠಾಣಾದ ಹೆಸರಿನಾಗ ನನ್ನ ಹೆಸರು.
ಚಲೋ ಐತೇನ್ರಿ ನಿಮ್ ಠಾಣಾದ ಹೆಸರು?
ಮಾಂತ್ಯ ಬೆತ್ತಲೆ ನನ್ನ ಕಣ್ಣ ಕಸರ್.
ಹಂಗಾದ್ರ ಹರ್ದಾಕ್ಲ ಬಿಳಿ ಅಕ್ಕಿ ಹಾಲಿನ ಮೊಸರು.
ಇರ್ಲಿ ಹೇಳ್ರಪ್ಪ, ಬರ್ಕೋತೀನಿ ನಿಮ್ಮಿಬ್ಬರ ಹೆಸರು.
ನಾನು ಕಾಂತೇಶ್.
ನಾನು ಮಾಂತೇಶ್.
ಹಾ, ಕಾಂತೇಶ ಮಾಂತೇಶ ಮಾಂತೇಶ ಕಾಂತೇಶ, ಇದ್ರಾಗ ಎರಡು ತೇಶಗಳನ್ನ ತೆಗೆದ್ಬಿಟ್ರ ಕಾಮ ಕಾಮ. ಆಯ್ತು, ಹೋಗಿ ಬರ್ತೀನಿ.
ಕಾಂತ ಯಾರ್ರೀ ಅವ ಬರ್ಕೊಂಡ್ ಹೋಗವ ಹಿಂಗ್ಯಾಕಂದ?
ಏ ಅವ ಯಾರೋ ಇರ್ಲಿ, ಅವ ಪತ್ರಕರ್ತ, ನಾವು ಪೊಲೀಸರು. ನಡಿ ನಡಿ ಹೋಗು ನಡಿ.